ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ರಾಯತ ಮುನಿದರೆ ರಾಜ್ಯವನೇ ಬಿಡಬಹುದು, ರಾಯತ ಮುನಿದರೆ ರಾಜ್ಯವನೇ ಬಿಡಬಹುದು. ಕಾಯಜ ಪಿತ್ತ ನಿನ್ನ ಅಡಿಯ ಬಿಡಲಾಗದು.
ಶ್ರೀ ಮಲೆ ಮಹದೇಶ್ವರ ದೇವಾಲಯದ ವತಿಯಿಂದ ಪ್ರತಿ ವರ್ಷವೂ ನಾವು ಕನಕ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ವಿಜೃಂಭಣೆಯಾಗಿ ಆಚರಿಸುತ್ತೇವೆ. ಇದಕ್ಕೆ ಚಾಮರಾಜಪೇಟೆ ನಾಗರಿಕರ ಸಹಕಾರವೂ ಸಹ ಹೆಚ್ಚಾಗಿ ಸಿಗುತ್ತಿದೆ.
ನಾವು ಪ್ರತಿ ವರ್ಷವೂ ಕೂಡ ಇದೇ ರೀತಿ ಆಚರಿಸ್ತಾ ಇರ್ತೀವಿ. ಅದಕ್ಕೆ ಎಲ್ಲ ಜನಗಳ ನಮ್ಮ ಚಾಮರಾಜಪೇಟೆ ನಾಗರಿಕರ ಸಹಕಾರವೂ ಎಲ್ಲ ಇರ್ತದೆ. ಪ್ರತಿ ವರ್ಷ ಇದೇ ರೀತಿ ಸಹಕಾರ ಕೊಡಬೇಕು ಅಂತ ನಾವು ಬೇಡ್ಕೊಳ್ತಾ ಇರ್ತೀವಿ.
ಕನಕ ಜಯಂತಿ ಬಗ್ಗೆ ಚಾಮರಾಜಪೇಟೆಯಲ್ಲಿ ಇತಿಹಾಸ ಸೃಷ್ಟಿ ಮಾಡಿದೆ ನಮ್ಮ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟು. ಈ ಸ್ವಾಮಿಗೆ ಕರ್ನಾಟಕ ರಾಜ್ಯಾದ್ಯಂತ ಭಕ್ತರಿದ್ದಾರೆ, ಅನುಯಾಯಿಗಳಿದ್ದಾರೆ. ತುಂಬ ನಮಗೆ ಎಲ್ಲ ರೀತಿಯಲ್ಲೂ ಸಹಕಾರ ಮಾಡೋ ಜನಗಳಿದ್ದಾರೆ. ಅವರ ಸಹಕಾರದಿಂದ ನಾವು ಇಲ್ಲಿವರೆಗೂ ಈ ರೀತಿ ನಡೆಸ್ಕೊಂಬರ್ತಾ ಇದ್ದೀವಿ. ಮುಂದೆನೂ ನಮ್ಮ ಜನಗಳ ಸಹಕಾರ ಇರುತ್ತೆ, ಹಾಗೇ ಮಾಡ್ಕೊಂಡು ಹೋಗ್ತೀವಿ, ಅದ್ಧೂರಿಯಾಗಿ ಮಾಡ್ಕೊಂಡು ಹೋಗ್ತೀವಿ.
ಕರ್ನಾಟಕದ ಸಮಸ್ತ ಕನಕದಾಸರ ಭಕ್ತರಿಗೆ ಕನಕ ಜಯಂತಿಯ ಶುಭಾಶಯಗಳನ್ನು ಮಲೆ ಮಹದೇಶ್ವರ ದೇವಾಲಯದ ವತಿಯಿಂದ ಸಲ್ಲಿಸುತ್ತಿದ್ದೇವೆ.
ಯೋ ನಮಃ. ಶ್ರೀ ಗುರು ಕುಮಾರೇಶ್ವರ ಸಿಂದಿಗೆ ಶಾಂತಿವೀರೇಶ್ವರ ನಮಃ. ಏನಪ್ಪ ಅಂತಂದರೆ, ಪ್ರತಿ ದಿವಸಂತೆ ಈ ವರ್ಷವೂ ಕೂಡ ಕನಕ ಜಯಂತಿಯನ್ನು ಏರ್ಪಡಿಸಲಾಗಿದೆ. ಅದೇ ರೀತಿಯಾಗಿದೆ. ಎಲ್ಲರಿಗೂ ಬಾಂಧವರಿಗೂ ಕನಕ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಮಲೆ ಮಹದೇಶ್ವರ ಆಯುಷ್ಯ ಆರೋಗ್ಯ ಸಕಲ ಸೌಭಾಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ.